ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಸತೀಶ್ ಬಂಡಿವಡ್ಡರ್ ಜನ್ಮ ದಿನೋತ್ಸವ ಅಂಗವಾಗಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ನಗರದ ಗಣ್ಯ ವ್ಯಕ್ತಿಗಳು ಶ್ರೀ ಸತೀಶ್ ಬಂಡಿವಡ್ಡರ್ ಅವರ ಜನ್ಮ ದಿನೋತ್ಸವ ಅಂಗವಾಗಿ ನಗರದ ದೇವಸ್ಥಾನಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಮುಧೋಳ್ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ಬಾಣಂತಿಯರಿಗೆ ಮತ್ತು ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಹಂಚಿ ಸತೀಶ್ ಬಂಡಿವಡ್ಡರ್ ಅವರ ಅಭಿಮಾನಿಗಳು ಕೂಡಿ ಜನ್ಮ ದಿನೋತ್ಸವ ಆಚರಣೆ ಮಾಡಿದರು. ಉಪಸ್ಥಿತಿಯಲ್ಲಿ ಶ್ರೀ ಆನಂದ್ ಪಾಟೀಲ್, ಶ್ರೀ ನಾಗರಾಜ್ ಸಾಬೋಜಿ, ಭೀಮ್ಸಿ ಹುನ್ನೂರ್, ಸಂಜು ಕಾಂಬ್ಳೆ, ಶ್ರೀಕಾಂತ್ ಕೋಳಿ, ಅಶೋಕ್ ಬಿಲ್ಲನ್ನವರ್, ಉದಯ್ ಜಯಸಿಂಗೆ ಮತ್ತು ಅಭಿಮಾನಿಗಳು ಹಾಜರಿದ್ದರು. ವರದಿಗಾರರು ಸಂಗಪ್ಪ ಪಿಚಿತ್ರಿಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.